ಕರ್ತನಲ್ಲಿ ಪ್ರಿಯ ಎಲ್ಲ ದೇವರ ಮಕ್ಕಳೇ, ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಯನ್ನು ತಿಳಿಸುವಳಾಗಿದ್ದೇನೆ. ವಿಶೇಷವಾಗಿ ಇದುವರೆಗೂ ನಮ್ಮನ್ನು ಕಾದಂಥ ದೇವರಿಗೆ ನಾವು ಸ್ತೋತ್ರ ಸಲ್ಲಿಸೋಣ. ಈ ಉದಯದಲ್ಲಿ ನಮ್ಮನ್ನು ಕಾಪಾಡಿದಂಥ ದೇವರಿಗೆ ಸ್ತೋತ್ರ ಮಾಡೋಣ. ನಮ್ಮನ್ನು ಬದುಕಿಸಿದ್ದು, ನಮ್ಮನ್ನು ಉಳಿಸಿದ್ದು ಆತನ ಕೃಪೆಯೇ. ನಮ್ಮ ಜೀವಿತದಲ್ಲಿ ಬರುವಂಥ ಎಲ್ಲ ಹೋರಾಟಗಳಲ್ಲಿ, ಎಲ್ಲ ಚಿಂತೆಯಲ್ಲಿ, ದುಃಖದಲ್ಲಿ, ಮನಸ್ಸಿನಲ್ಲಿ ಹುಟ್ಟೇಳುವಂಥ ಆಂದೋಲನ ಪರಿಸ್ಥಿತಿಗಳಲ್ಲಿ ದೇವರು ನಮ್ಮನ್ನು ಸಂತೈಸುವಂಥ ಕರ್ತನಾಗಿದ್ದಾನೆ. ನಿಮಗಾಗಿ ಚಿಂತಿಸುವ ತಂದೆಯು ಪರಲೋಕದಲ್ಲಿ ಇದ್ದಾನೆ, ನೀವು ಚಿಂತಿಸಬೇಡ್ರಿ ಎಂಬುದಾಗಿ ಕರ್ತನು ಹೇಳುವಂಥ ದೇವರಾಗಿದ್ದಾನೆ. ಒಂದು ತಾಯಿಯನ್ನು ಒಂದು ಪ್ರಶ್ನೆ ಕೇಳುವಾಗ ಅವರ ಪ್ರೀತಿ ಯಾಕೆ ಕಾರಣ, ಯೇಸು ಸ್ವಾಮಿಯ ಮೇಲೆ ನೀವು ಇಷ್ಟೊಂದು ಪ್ರೀತಿಯನ್ನು ಇಡಲು ಕಾರಣವೇನು ಎಂಬುದಾಗಿ ಕೇಳುವಾಗ ಅವರ ಕಣ್ಣುಗಳಲ್ಲಿ ನೀರು ಉಕ್ಕಿ ಬರುವುದನ್ನು ಅವರು ಗಮನಿಸಿದರು. ಕೂಡಲೇ ತಾನು ಚಿಕ್ಕ ಮಗುವಾಗಿ ಇದ್ದಂಥ ಆ ಘಟನೆಯನ್ನು ಅವರು ಆ ಒಂದು ವ್ಯಕ್ತಿಯೊಟ್ಟಿಗೆ ಹೇಳಿಕೊಂಡರು. ಆ ತಾಯಿ ಸುಮಾರು 10 ವಯಸ್ಸಿನ ಹುಡುಗಿಯಾಗಿ ಇರುವಾಗ ಅವರ ತಂದೆ ತಾಯಿ ಇಬ್ಬರು ಕೂಡ ತೀರಿಕೊಂಡರು. ತಂದೆ ತಾಯಿ ಇಲ್ಲದ ಆ ಒಂದು ಹೆಣ್ಣು ಮಗುವಿಗೆ ಯಾರು ಜವಾಬ್ದಾರಿಯನ್ನು ವಹಿಸಲು ಬಂಧುಗಳು ಮುಂದೆ ಬರಲಿಲ್ಲ ಮತ್ತು ಹತ್ತಿರದವರು, ನೆರೆಯವರು ಯಾರೂ ಕೂಡ ಹತ್ತಿರ ಬರಲಿಲ್ಲ. ಆ ಹೆಣ್ಣು ಮಗುವಿನ ಜವಾಬ್ದಾರಿ ವಹಿಸಿದರೆ ನಮಗೆ ಖರ್ಚು ಹೆಚ್ಚಾಗಿ ಬರುತ್ತದೆ ಎಂದು ನೆನೆಸಿ ಅವರು ದೂರ ಸರಿದುಕೊಂಡರು. ಕೊನೆಯದಾಗಿ ಬೇರೆ ಯಾವ ದಾರಿ ಇಲ್ಲದೆ ಕೂಡ ಒಬ್ಬ ಬಂಧು ಮಾತ್ರ ಇಷ್ಟವಿಲ್ಲದೆ ತನ್ನ ಮನೆಗೆ ಕರ್ಕೊಂಡು ಹೋಗಿ ತನ್ನ ಮಕ್ಕಳೊಂದಿಗೆ ಮಗುವಾಗಿ ಇಟ್ಟುಕೊಳ್ಳದೆ ಒಂದು ಕೆಲಸದವಳಾಗಿ, ಒಂದು ಚಾಕರಿಯವಳಾಗಿ ಆ ಮನೆಯಲ್ಲಿ ಅವರು ಇಟ್ಟುಕೊಂಡಂಥ ಸಂಗತಿಯನ್ನು ನಾವು ಗಮನಿಸಬಹುದಾಗಿದೆ. ಆದರೆ ಅವರು ಓದಲಿಕ್ಕೆ ಶಾಲೆಗೂ ಕಳಿಸಲಿಲ್ಲ ಮತ್ತು ಯಾವುದೇ ರೀತಿಯ ಆಕೆಗೆ ಅನುಕೂಲತೆಯನ್ನು ಕೂಡ ಮಾಡಿ ಕೊಡದೇ ಇರುವುದು ನಾವು ನೋಡಬಹುದಾಗಿದೆ. ಮತ್ತು ಮನೆ ಕೆಲಸವನ್ನೆಲ್ಲ ಮಾಡಿ, ರಾತ್ರಿಯಲ್ಲಿ ಅಡಿಗೆ ಮಾಡಿ ಮತ್ತು ಎಲ್ಲ ಜವಾಬ್ದಾರಿಗಳನ್ನು ನೆನೆಸಿ ಎಲ್ಲಗಳನ್ನು ಮಾಡಿ ಆಕೆ ಮಲಗಿಕೊಳ್ಳಬೇಕು. ಆದರೆ ಮುಂಜಾನೆಯಿಂದ ಸಂಜೆಯವರೆಗೂ ಕೂಡ ಭಯಂಕರವಾದಂಥ ಕಠಿಣವಾದಂಥ ಕೆಲಸವನ್ನು, ಬಿಟ್ಟಿ ಕೆಲಸವನ್ನು ಆ ಕುಟುಂಬದಲ್ಲಿ ಮಾಡಿಸುತ್ತಾ ಇದ್ದರು ಆಕೆಯನ್ನು. ಆದರೆ ಅವರು ಪ್ರೀತಿಯನ್ನು ಒಬ್ಬರು ಕೂಡ ತೋರಿಸುವಂಥ ವ್ಯಕ್ತಿಯಾಗಿರಲಿಲ್ಲ. ಒಂದು ಚಿಕ್ಕ ತಪ್ಪು ಮಾಡಿದರೂ ಕೂಡ ಆಕೆಯನ್ನು ಬಹಳವಾಗಿ ಹೀನೈಸುತ್ತಾ, ಆಕೆಯನ್ನು ಬೈಯುತ್ತಾ, ಆಕೆಯನ್ನು ಕಠಿಣವಾಗಿ ಒಂದು ಚುಚ್ಚು ಮಾತುಗಳಿಂದ ನೋಯಿಸುತ್ತಾ ಇದ್ದರು. ಆದರೆ ಆಕೆ ಒಂದು ದಿನ ಯೋಚಿಸಿದಳು, ನನ್ನ ತಾಯಿ ತಂದೆ ಇದ್ದಿದ್ದರೆ ನನಗೆ ಇಷ್ಟು ಕಷ್ಟ ಬರುತ್ತಿರಲಿಲ್ಲವಲ್ಲ, ನನ್ನನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ಎಂದು ರಾತ್ರಿಯಲ್ಲಿ ತನ್ನ ಹಾಸಿಗೆಯಲ್ಲಿ ಕಣ್ಣೀರನ್ನು ಸುರಿಸುತ್ತಾ ಇದ್ದಳು.
ಹಲವು ರಾತ್ರಿಗಳು ಕಣ್ಣೀರಿನಿಂದ ಕಳೆದು ಹೋದವು. ಒಂದು ದಿನ ಆ ಚಿಕ್ಕ ಮನಸ್ಸಿನಲ್ಲಿ ಒಂದು ಯೋಚನೆ ತೋರಿತು. ಈಗಲೇ ನನಗೆ ಇಷ್ಟೊಂದು ಕಷ್ಟ, ನನ್ನ ಭವಿಷ್ಯ ಹೇಗಿರುತ್ತದೋ ಏನೋ, ನನ್ನನ್ನು ಪ್ರೀತಿಸುವವರು ಯಾರೂ ಇಲ್ಲ, ನನಗಾಗಿ ಹಂಬಲಿಸುವವರು ಕೂಡ ಯಾರೂ ಇಲ್ಲವಲ್ಲ, ಈ ಪ್ರೀತಿ ರಹಿತ ಈ ಲೋಕದಲ್ಲಿ, ಈ ಪ್ರೀತಿ ಇಲ್ಲದ ಈ ಬದುಕಿನಲ್ಲಿ, ಯಾರೂ ನನ್ನನ್ನು ಪ್ರೀತಿಸದ ಸಂತೈಸದ ಈ ಲೋಕದಲ್ಲಿ ಇದ್ದು ನಾನು ಕಷ್ಟಪಡುವುದಕ್ಕಿಂತ ದೇವರ ಹತ್ತಿರವೇ ಹೋಗಿ ಬಿಡುವುದಲ್ಲ ಎಂಬುದಾಗಿ ತನ್ನನ್ನು ತಾನು ಎಲ್ಲ ಆಲೋಚನೆಗಳನ್ನು ಒಂದು ಮಾಡಿ ಒಂದು ತೀರ್ಮಾನಕ್ಕೆ ಆಕೆ ಬಂದಳು. ಆ ಸಮಯದಲ್ಲಿ ಆಕೆಗೆ ಒಂದೇ ಒಂದು ದಾರಿ ಏನಂತಂದರೆ ಕಟ್ಟ ಕಡೆಗೆ ಮರಣವೇ, ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂಬುದಾಗಿ ಆಕೆ ತೀರ್ಮಾನಿಸಿದಳು. ಅಂದು ಸಂಜೆ ಕತ್ತಲಾದ ಸಮಯ, ಆ ಊರಿನ ಹೊರಗೆ ಯಾರೂ ಇಲ್ಲದೇ ಇರುವಂಥ ಸಂದರ್ಭವನ್ನು ಹುಡುಕಿ ಆಕೆ ಬಾವಿ ಬಳಿ ಹೋದಳು. ಆದರೆ ಆ ಬಾವಿಯ ಬಳಿಗೆ ಹೋಗಿ ಆಕೆ ಬಿದ್ದು ಸಾಯಬೇಕೆಂದು ತೀರ್ಮಾನಿಸಿದಳು. ಆ ಬಾವಿಯ ಹತ್ತಿರ ಕುಳಿತು ತನ್ನ ಜೀವನವನ್ನೆಲ್ಲ ಒಂದು ಸಾರಿ ನೆನೆಸಿ ಕಣ್ಣೀರು ಬಿಟ್ಟು, ಒಂದು ವೇಳೆ ನನ್ನ ತಾಯಿಯೋ ತಂದೆಯೋ ಅಥವಾ ಒಂದು ವೇಳೆ ಇರುವುದಾದರೆ ನಾನು ಹೀಗೆ ಸಾಯಬೇಕಾಗಿ ನಾನು ಬರುತ್ತಾ ಇರಲಿಲ್ಲವಲ್ಲ ಎಂಬುದಾಗಿ ತನ್ನ ಜೀವಿತದ ಒಂದೊಂದು ಕಷ್ಟದ ಆ ಒಂದು ಎಲ್ಲ ಪರಿಸ್ಥಿತಿಗಳನ್ನು ನೆನೆಸಿಕೊಂಡವಳಾಗಿ ಆಕೆ ಗೋಳಾಡಿ ಅತ್ತು, ಇನ್ನು ಸ್ವಲ್ಪ ಕಾಲವಾದರೆ ನಾನು ಇರುವುದಿಲ್ಲ, ನಾನು ಶವವಾಗಿ ನಾನು ಹೊರಗೆ ಬರುತ್ತೇನೆ, ಯಾರೂ ಇಲ್ಲ, ನನ್ನನ್ನು ಯಾರೂ ಗಮನಿಸುತ್ತಾ ಇಲ್ಲ, ನನ್ನನ್ನು ಯಾರೂ ನೋಡುತ್ತಾ ಇಲ್ಲ ಎಂಬುದಾಗಿ ಆಕೆ ಯೋಚಿಸಿ ಆಕೆ ಒಂದು ಆ ರಾತ್ರಿ ಸಮಯದಲ್ಲಿ ಬಾವಿಯೊಳಗೆ ಬಂದು ಆಕೆ ಬಾವಿಯ ಹತ್ತಿರ ನಿಂತು ತಾನು ಅಳುತ್ತಾ ಇದ್ದಳು. ಆದರೆ ಪ್ರಿಯರೇ, ಆ ಸಮಯದಲ್ಲಿ ಯಾರೂ ನನ್ನನ್ನು ನೋಡುತ್ತಾ ಇಲ್ಲ, ಯಾರೂ ಗಮನಿಸುತ್ತಾ ಇಲ್ಲ ಎಂಬುದಾಗಿ ಹೇಳುವಂಥ ಹೊತ್ತಿಗೆ ಆಗ ಆ ನಿಶ್ಶಬ್ದವಾದಂಥ ಸಮಯದಲ್ಲಿ, ಮಗಳೇ, ನಾನು ನಿನಗೆ ತಾಯಿಯು ತಂದೆಯಾಗಿ ಇರುವಾಗ ನೀನು ಯಾಕೆ ಸಾಯಬೇಕು ಎಂಬ ಮೃದು ಶಬ್ದ ಅವಳ ಕಿವಿಯಲ್ಲಿ ಧ್ವನಿಸಿತು. ಕಣ್ಣೀರಿನಿಂದ ಸುತ್ತಲೂ ತಿರುಗಿ ನೋಡಿದಳು, ಯಾರೂ ಇಲ್ಲವೇ ಇಲ್ಲ. ಆಕೆಗೆ ಆಶ್ಚರ್ಯವಾಯಿತು. ಮಗಳೇ, ನಾನು ನಿನಗೆ ತಾಯಿಯು ತಂದೆಯಾಗಿ ಇರುವಾಗ ನೀನು ಯಾಕೆ ಸಾಯಬೇಕು ಎಂದು ಮತ್ತು ಒಂದು ಮೃದುವಾದ ಸ್ವರವು ಪ್ರೀತಿಯಿಂದ ಧ್ವನಿಸಿತು. ತಾಯಿ ಹಾಗೆ ಪ್ರೀತಿಯಿಂದ ಮಗಳೇ ಎಂದು ಕರೆಯುವ ಆ ಸ್ವರ ಯೇಸುವಿನ ಸ್ವರವೇ ಎಂಬುದಾಗಿ ಆಕೆ ಗ್ರಹಿಕೆಗೆ ಬಂತು. ಆಕೆ ಅರಿತುಕೊಂಡಳು. ಆ ಪ್ರೀತಿಯುಳ್ಳ ಮಾತು ಅವಳ ಮನಸ್ಸಿನಲ್ಲಿ ದೊಡ್ಡ ಆದರಣೆಯನ್ನು ತಂದಿತು. ಚಿಂತೆ ಭಯವೆಲ್ಲವೂ ಹೋಗಿ ಒಂದು ದೈವಿಕವಾದಂಥ ಸಂತೋಷ ಮನಸ್ಸಿಗೆ ಉಂಟಾಯಿತು.
ಆಗಲೇ ಆಕೆ ಮೊಣಕಾಲೂರಿ, ಯೇಸುವೆ, ಈ ದಿನ ಮೊದಲುಗೊಂಡು ನೀನೇ ನನಗೆ ತಾಯಿ ತಂದೆ, ನೀನೇ ನನ್ನ ಬಾಳನ್ನು ಜವಾಬ್ದಾರಿ ತೆಗೆದುಕೊಂಡು ನನ್ನನ್ನು ನಡೆಸು ಎಂದು ಯೇಸುವಿನ ಕರದಲ್ಲಿ ಒಪ್ಪಿಸಿ ಪ್ರಾರ್ಥಿಸಿದಳು. ಅಂದಿನಿಂದ ಆಕೆ ಸಾಯಲು ದುಃಖದಿಂದ ಹೋದ ವ್ಯಕ್ತಿ, ಆ ತಾಯಿಯು ಹರ್ಷದಿಂದ ಮನೆಗೆ ಹಿಂದಿರುಗಿದಳು. ಪ್ರೀತಿಯ ಸಹೋದರಿ ಸಹೋದರನೇ, ಈ ಒಂದು ಜೀವಿತದ ಒಂದು ಕಥೆಯನ್ನು, ಒಂದು ಜೀವಿತದ ಒಂದು ಭಾಗವನ್ನು ನಿಮಗೆ ಹೇಳುವಾಗ ನಿಮ್ಮ ಜೀವಿತದಲ್ಲಿ ಅನೇಕವಾದಂಥ ಬಿಕ್ಕಟ್ಟುಗಳು, ಪರಿಸ್ಥಿತಿಗಳು, ಯಾರೂ ನನ್ನನ್ನು ನೋಡುತ್ತಾ ಇಲ್ಲ ಎಂಬುದಾಗಿ ನೀನು ಚಿಂತೆಗೆ ಒಂದು ವೇಳೆ ಒಳಗಾಗಿರಬಹುದು. ನಿನ್ನ ಒಂದು ಗೋಳು, ನಿನ್ನ ಒಂದು ಆ ಮೂಕವಾದಂಥ ಆ ಒಂದು ಶಬ್ದವು, ತುಟಿಗಳಿಂದ ಅಲ್ಲಾಡುವಂಥ ಆ ಒಂದು ಪ್ರಾರ್ಥನೆಯು ಯಾರೂ ನೋಡಿಲ್ಲ ಎಂಬುದಾಗಿ ನೆನೆಸಿಕೊಳ್ಳಬೇಡ ಸಹೋದರಿ ಸಹೋದರನೇ. ದೇವರು ನಿನ್ನನ್ನು ನೋಡುವಂಥ ದೇವರಾಗಿದ್ದಾನೆ. ನಿನ್ನನ್ನು ಪರೀಕ್ಷಿಸಿ ಸಂಪೂರ್ಣವಾಗಿ ಆತನು ತಿಳುಕೊಳ್ಳುವಂಥ ದೇವರಾಗಿದ್ದಾನೆ. ನೀನು ಕೂತುಕೊಳ್ಳುವುದು, ಏಳುವುದು ಎಲ್ಲವನ್ನು ಕೂಡ ಆತನು ತಿಳಿದುಕೊಂಡಂಥ ಕರ್ತನಾಗಿದ್ದಾನೆ. ದೂರದಿಂದಲೇ ಆತನು ಆಲೋಚನೆಗಳನ್ನು ಆತನು ತಿಳಿದುಕೊಳ್ಳುವಂಥ ದೇವರಾಗಿದ್ದಾನೆ. 139ನೇ ಕೀರ್ತನೆಯಲ್ಲಿ ನೋಡುವಾಗ ನಿನ್ನನ್ನು ಅದ್ಭುತವಾಗಿ ವಿಚಿತ್ರವಾಗಿ ಆತನು ತನ್ನ ಕೈಗಳಿಂದ ನಿನ್ನನ್ನು ರೂಪಿಸಿದ್ದನ್ನು ನೀನು ಎಷ್ಟೋ ಸಾರಿ ಮರೆತಿರಬಹುದು. ಆದರೆ ಆತನು ಅದ್ಭುತವಾಗಿ ನಿನ್ನನ್ನು ರೂಪಿಸಿದ್ದನ್ನು ನೀನೊಂದು ಸಾರಿ ಆತನ ಹೋಲಿಕೆಗೆ ಉಂಟು ಮಾಡಿರುವಂಥ ದೇವ ಸ್ವರೂಪದಲ್ಲಿರುವಂಥ ಆ ಒಂದು ಸ್ಥಿತಿಯನ್ನು ನೀನು ಮರೆತು ಈ ಲೋಕದಲ್ಲಿ ಬರುವಂಥ ಕ್ಷಣಿಕವಾದಂಥ ಈ ಕಷ್ಟಗಳನ್ನು ನೆನೆಸಿ ನಿನ್ನ ಜೀವಿತದಲ್ಲಿ ಸಾಯಬೇಕು, ನನಗೆ ಯಾರೂ ಇಲ್ಲ, ನನಗೆ ಯಾರೂ ಸಹಾಯವಿಲ್ಲ ಎಂಬುದಾಗಿ ನೀನು ನರಕದ ಕಡೆ, ಆತ್ಮಹತ್ಯವೇ ನನಗೆ ದಾರಿ ಎಂಬುದಾಗಿ ಓಡುತ್ತಾ ಇದ್ದೀಯಾ. ಸಹೋದರಿ ಸಹೋದರನೇ, ನರಕವೇ ಮರಣವೇ ನಿನ್ನ ಜೀವಿತ ಒಂದು ವೇಳೆ ಅಂತಿಮವಾದದ್ದು ಎಂಬುದಾಗಿ ನೀನು ನೆನೆಸಿಕೊಳ್ಳಬೇಡ, ಕೊರಗಬೇಡ. ಈ ರಾತ್ರಿ, ಈ ಮುಂಜಾನೆ, ಮಧ್ಯಾಹ್ನ ಯಾವ ಸಮಯದಲ್ಲಿ ಕೂಡ ನೀನು ಈ ಒಂದು ಸಂದೇಶವನ್ನು ಕೇಳುತ್ತಾ ಇರ್ಬೋದು. ದೇವರು ನಿನ್ನ ಜೀವಿತದಲ್ಲಿ ನಿನಗಾಗಿ ಚಿಂತಿಸುವಂಥ ದೇವರು ಇದ್ದಾನೆ. ನಿನಗಾಗಿ ನೋಡುವಂಥ ಕರ್ತನು ಪರಲೋಕದಲ್ಲಿ ಇದ್ದಾನೆ. ನಿನಗಾಗಿ ಭಾರವನ್ನು, ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವಂಥ ಕರ್ತನು ನಿನ್ನೊಟ್ಟಿಗಿದ್ದಾನೆ. ನಿನ್ನ ಕುಟುಂಬದಲ್ಲಿ ಯಾರು ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಹೋದರು, ಯಾರು ನಿನ್ನನ್ನು ಗಮನಿಸದೆ ಹೋದರೂ ಪರವಾಗಿಲ್ಲ, ನಿನ್ನ ಬಂಧುಗಳು, ನಿನ್ನ ತಂದೆ ತಾಯಿಗಳು ಇಲ್ಲದೆ ಹೋದರೂ ಕೂಡ ಪರವಾಗಿಲ್ಲ, ಆತನು ಅನಾಥರನ್ನು ಕೈ ಬಿಡುವಂಥ ದೇವರಲ್ಲ. ಲೋಕದಲ್ಲಿ ಕೊಡುವಂಥ ಶಾಂತಿಯಿಂದ ಆತನು ಕೊಡುವಂಥ ಶಾಂತಿಯಲ್ಲ. ಆತನಲ್ಲಿರುವಂಥ ಶಾಂತಿ ಸಮಾಧಾನಕ್ಕಾಗಿ ಆತನು ಕೊಡಲಿಕ್ಕೋಸ್ಕರ ಆತನು ನಿನ್ನ ಬಳಿಗೆ ಬಂದಿದ್ದಾನೆ. ಈ ಲೋಕದಲ್ಲಿ ಬರುವಂಥ ಸಂತೋಷ ಸಮಾಧಾನ ಅದು ಕೇವಲ ಕ್ಷಣಿಕವಾದದ್ದು. ಪರಲೋಕದಲ್ಲಿರುವ ತಂದೆಯು ಕೊಡುವಂಥ ಆನಂದ ಸಮಾಧಾನ ಅದು ಪರಿಶುದ್ಧವಾದದ್ದು, ಅದು ಎಂದೆಂದಿಗೂ ನಿರಂತರವಾದದ್ದು. ಪ್ರಿಯ ಸಹೋದರಿ ಸಹೋದರನೇ, ಈ ಸಂತೋಷವನ್ನು, ಈ ಯೇಸು ಕ್ರಿಸ್ತನ ಮಧುರ ಸ್ವರವನ್ನು ನೀನು ಗ್ರಹಿಸುವುದಾದರೆ ನಿನ್ನ ಜೀವಿತದಲ್ಲಿ ಕತ್ತಲೆ ಹೊರಟು ಹೋಗಿ ಬೆಳಕಾಗಿ ನಿನ್ನ ಕಾರ್ಯಗಳೆಲ್ಲವೂ ಕೂಡ ಆತನು ಬೆಳಕು ಮಾಡುವಂಥ ದೇವರಾಗಿದ್ದಾನೆ. ನಿನ್ನ ಜೀವನದಲ್ಲಿ ಮರಣದಿಂದ ತಪ್ಪಿಸಿ ಜೀವ ಮಾರ್ಗಕ್ಕೆ ನಡೆಸುವಂಥ ದೇವರಾಗಿದ್ದಾನೆ. ಪ್ರಿಯ ಸಹೋದರಿ, ಆ ತಾಯಿಯ ರೀತಿಯಲ್ಲಿ ಒಂದು ವೇಳೆ ಎಷ್ಟೋ ವರ್ಷಗಳ ಕಾಲ ನಿನಗೆ ನ್ಯಾಯ ಸಿಕ್ಕಿಲ್ಲವೇ ಎಂಬುದಾಗಿ ನೀನು ಒಂದು ವೇಳೆ ಮರುಗುತ್ತಾ ಇರಬಹುದು. ನ್ಯಾಯವನ್ನು ಕೊಡುವಂಥ ದೇವರು ಪರಲೋಕದಲ್ಲಿ ಇದ್ದಾನೆ. ಆತನು ನಿನ್ನ ಪ್ರಾರ್ಥನೆ ಕೇಳುವಂಥ ದೇವರಾಗಿದ್ದಾನೆ. ನೀನಿರುವಂಥ ಸ್ಥಳದಲ್ಲೇ ನಿನ್ನೆಲ್ಲ ತಪ್ಪು ದೋಷಗಳನ್ನು ತಂದೆಯ ಬಳಿ ಅರಿಕೆ ಮಾಡು. ತಂದೆಯ ಬಳಿ ನೀನು ಒಪ್ಪಿಕೊಳ್ಳುವಾಗ, ನೀನು ಮಾರ್ಪಾಟಾದಾಗ ಕರ್ತನು ನಿನ್ನ ಜೀವಿತವನ್ನು ಬದಲಾಯಿಸಿ ನಿನಗೆ ಹೊಸ ಹೆಸರನ್ನು ಕೊಟ್ಟು ನಿನ್ನ ಜೀವಿತವನ್ನು ಆತನು ಬೆಳಗು ಮಾಡುವಂಥ ದೇವರಾಗಿದ್ದಾನೆ. ನಿಮ್ಮೆಲ್ಲ ಪ್ರಾರ್ಥನೆ ಅವಶ್ಯಕತೆಗಳು ಒಂದು ವೇಳೆ ಇರುವುದಾದರೆ ನಮಗೆ ಕಳುಹಿಸಿ. ನಮ್ಮ ಈ ಒಂದು ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಆಶೀರ್ವಾದ ಹೊಂದಿರಿ. ಚಾನಲನ್ನು ಶೇರ್ ಮಾಡಿ. Praise God.